ಇತ್ತೀಚೆಗಷ್ಟೇ ಎರಡು ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಗೌರವ, ರಾಜ್ಯ ರಾಜಕಾರಣದಲ್ಲೂ ಮಿಂಚಿನ ಸಂಚಾರ. ರಾಮೇಶ್ವರ ಸ್ಥಾನಕ್ಕೆ ಸೇತು ನಿರ್ಮಿಸಿದ ಜನನಾಯಕಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ನಿಮಿತ್ತ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಅವರಿಗೆ ಹಾರ್ದಿಕ ಶುಭಾಶಯಗಳು. ಇತ್ತೀಚಿನ ವಿಧಾನಸಭಾ ಚುನಾವಣೆಯಲ್ಲಿ ಕಾರವಾರ ಅಂಕೋಲಾ ಕ್ಷೇತ್ರದಿಂದ ಸ್ಪರ್ಧಿಸಿದ್ದ ಈ ಮಹಿಳಾ ನಾಯಕಿ ನಾನಾ ಕಾರಣಗಳಿಂದ ಕಡಿಮೆ ಅಂತರದಿಂದ ಸೋಲುವಂತಾಗಿತ್ತು. ಸೋಲಿನಿಂದ ಧೃತಿಗೆಡದ ಕಾರವಾರ ಅಂಕೋಲಾ ಕ್ಷೇತ್ರದ ನಿಕಟಪೂರ್ವ ಶಾಸಕಿ ರೂಪಾಲಿ ನಾಯ್ಕ್ ಪಕ್ಷ ಸಂಘಟನೆಯಲ್ಲಿ ತನ್ನನ್ನು ತೊಡಗಿಸಿಕೊಂಡಿದ್ದರಿಂದಲೇ ಭಾರತೀಯ ಜನತಾ ಪಕ್ಷ ಅವರಿಗೆ ರಾಜ್ಯ ಉಪಾಧ್ಯಕ್ಷೆಯಂತಹ ಮಹತ್ವದ ಜವಾಬ್ದಾರಿ ನೀಡಿದೆ. ಅಧಿಕಾರ ಇರಲಿ ಇಲ್ಲದಿರಲಿ ತನ್ನ ಜನಪರ ಕಾಳಜಿ ಹಾಗೂ ನೇರ ದಿಟ್ಟ ನಡೆನುಡಿಗಳಿಂದ ತನ್ನದೇ ಆದ ವರ್ಚಸ್ಸು, ಜನರ ಪ್ರೀತಿ ವಿಶ್ವಾಸ ಬೆಳೆಸಿಕೊಳ್ಳುತ್ತಿರುವ ಶ್ರೀಮತಿ ರೂಪಾಲಿ ಎಸ್ ನಾಯ್ಕ್ ಅವರಿಗೆ ಈಗಾಗಲೇ ನೂರಾರು ಪ್ರಶಸ್ತಿ ಪುರಸ್ಕಾರಗಳು, ಸನ್ಮಾನ ಗೌರವಗಳು ಅರಸಿ ಬಂದಿವೆ. ಮಾಧ್ಯಮ ಮತ್ತು ಪತ್ರಿಕಾ ರಂಗದ ಪ್ರತಿಷ್ಠಿತ ಖಾಸಗಿ ಸಂಸ್ಥೆಯೊಂದು ನೀಡುವ ಬಹರಿನ್ ಇಂಡಿಯಾ ಇಂಟರ್ನ್ಯಾಷನಲ್ ಅವಾರ್ಡ್ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಬಹರಿನ್ನ ವರ್ಣರಂಜಿತ ಸಮಾರಂಭದಲ್ಲಿ ಸ್ಥಳೀಯ ಗಣ್ಯರು, ಸಂಸ್ಥೆಯ ಪ್ರಮುಖರ ಇನ್ನಿತರರ ಉಪಸ್ಥಿತಿಯಲ್ಲಿ ರೂಪಾಲಿ ನಾಯ್ಕ್ ಅವರಿಗೆ ಪ್ರದಾನ ಮಾಡಲಾಗಿದೆ. ಉದ್ಯಮ, ರಾಜಕೀಯ, ಸಂಘಟನೆ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ಅನನ್ಯ ಸಾಧನೆ ಮಾಡಿರುವುದನ್ನು ಗುರುತಿಸಿ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ನೀಡುತ್ತಿರುವ ಸಂಸ್ಥೆ ರೂಪಾಲಿ ನಾಯ್ಕ್ ಅವರನ್ನು ಗುರುತಿಸಿ ಗೌರವಿಸಿದೆ. ಸಂಸ್ಥೆಯ ಪ್ರಧಾನ ಸಂಪಾದಕರಾದ ಶ್ರೀ ರವಿ ಹೆಗಡೆ, ಬಹರನ್ನ ಗಣ್ಯರಾದ ಯೂಸುಫ್ ಲೋರಿ, ಫೈಸಲ್ ಜಮಾ, ಜರ್ರಾ ತಾಹಿರ್, ಫರೀದಾ ಬಾದರ್, ಅಮರ್ನಾಥ್ ರೈ, ಕಿರಣ್ ಉಪಾಧ್ಯಾಯ ಇನ್ನಿತರರು ಈ ಅದ್ದೂರಿ ಸಮಾರಂಭದ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರೂಪಾಲಿ ನಾಯ್ಕ್ ಇವರು ಗ್ರಾಮ ಪಂಚಾಯತ್ನ ಯುವ ಸದಸ್ಯರಾಗಿ ಮತ್ತು ತಾಲೂಕಾ ಪಂಚಾಯತ್ನಂತಹ ತಳಮಟ್ಟದ ಸೇವಾನುಭವದೊಂದಿಗೆ ಹಂತ ಹಂತವಾಗಿ ಮೇಲೇರಿ ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಮೊದಲ ಮಹಿಳಾ ಶಾಸಕರಾಗಿ ಆಯ್ಕೆಯಾಗಿ ಗಮನವನ್ನ ಸೆಳೆದವರು. ಕೊರೋನಾ ಸಂಕಷ್ಟ ಕಾಲ, ಭೀಕರ ಪ್ರವಾಹದಂತಹ ತುರ್ತು ಸಂದರ್ಭಗಳಲ್ಲಿ ನೊಂದವರಿಗೆ ತನ್ನ ಕೈಲಾದ ವೈಯಕ್ತಿಕ ಹಾಗೂ ಮಾನವೀಯ ನೆರವು ನೀಡಿ ಜನರ ಪ್ರೀತಿ ವಿಶ್ವಾಸ ಗಳಿಸಿದವರು. ಪಟ್ಟಣ ಹಾಗೂ ಗ್ರಾಮಾಂತರ ಭಾಗದ ನೂರಾರು ಅಭಿವೃದ್ಧಿ ಕಾಮಗಾರಿಗಳ ಮೂಲಕ ಶಿಕ್ಷಣ, ಸಾಮಾಜಿಕ, ಧಾರ್ಮಿಕ, ಸಾಂಸ್ಕೃತಿಕ, ಕ್ರೀಡೆ, ಆರೋಗ್ಯ ಇನ್ನಿತರ ಹತ್ತಾರು ಕ್ಷೇತ್ರಗಳಲ್ಲಿ ತನ್ನದೇ ಆದ ಕೊಡುಗೆ ನೀಡಿದ್ದು ಬಹುಕೋಟಿ ವೆಚ್ಚದ ರಾಮನಗುಡಿ ಸೇತುವೆಯನ್ನ ಅತಿ ಕಡಿಮೆ ಅವಧಿಯಲ್ಲಿ ಲೋಕಾರ್ಪಣೆಗೆ ಸಜ್ಜುಗೊಳಿಸಿದ್ದಾರೆ. ಅಸಂಖ್ಯ ರಾಮಭಕ್ತರು ಅತ್ತ ಅಯೋಧ್ಯೆಯಲ್ಲಿ ಬಾಲರಾಮನ ಪ್ರತಿಷ್ಠೆಯನ್ನ ಕಣ್ತುಂಬಿಸಿಕೊಂಡರು. ಅದಾಗಿ ಕೆಲ ದಿನಗಳಲ್ಲಿ ಶಿವರಾತ್ರಿ ಶುಭ ಘಳಿಗೆಯೂ ಕಾಲಿರಿಸಿದೆ. ಈ ನಡುವೆ ತನ್ನ ಅಂಕೋಲಾ ಕ್ಷೇತ್ರ ವ್ಯಾಪ್ತಿಯಲ್ಲಿರುವ ರಾಮನಗುಡಿಯಿಂದ ಕಲ್ಲೇಶ್ವರಕ್ಕೆ ಸಂಪರ್ಕ ಕಲ್ಪಿಸುವ ಹೊಸ ಸೇತುವೆ ನಿರ್ಮಿಸಿ ರಾಮ ಮತ್ತು ಈಶ್ವರ ಕ್ಷೇತ್ರಕ್ಕೆ ಸೇತು ನಿರ್ಮಿಸಿ ಸೇವೆ ಸಲ್ಲಿಸಿ ಹೊಸ ಮೈಲುಗಲ್ಲು ನಿರ್ಮಿಸಿದ್ದು ರೂಪಾಲಿ ನಾಯ್ಕ್. ಇತ್ತೀಚೆಗಷ್ಟೇ ಮತ್ತೊಂದು ಮಾಧ್ಯಮ ಸಂಸ್ಥೆ ನೀಡುವ ಗ್ಲೋಬಲ್ ಅಚೀವರ್ಸ್ ಅವಾರ್ಡ್ ಅನ್ನು ರೂಪಾಲಿ ಎಸ್ ನಾಯ್ಕ್ ಅವರಿಗೆ ಕಾಂಬೋಡಿಯಾದಲ್ಲಿ ಪ್ರದಾನ ಮಾಡಲಾಗಿದ್ದನ್ನ ಸ್ಮರಿಸಬಹುದಾಗಿದ್ದು, ಬಹರೇನ್ನಲ್ಲಿ ಇನ್ನೊಂದು ಪ್ರತಿಷ್ಠಿತ ಪ್ರಶಸ್ತಿ ಪ್ರದಾನ ಮಾಡಲಾಗಿದ್ದು, ಕೆಲವು ತಿಂಗಳುಗಳ ಅಂತರದಲ್ಲಿಯೇ ಈ ಮಹಿಳಾ ಸಾಧಕಿಯ ಮುಡಿಗೆ ಎರಡನೇ ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಗರಿಮೆ ಮೂಡಿದಂತಾಗಿದ್ದು ಅವರ ಅಭಿಮಾನಿಗಳಲ್ಲಿ ಸಂತಸ ತಂದಿದೆ. ಜನಪರ ಕಾಳಜಿಯ ಈ ಮಹಿಳಾ ನಾಯಕಿ ಈಗ ಬಿಜೆಪಿ ಪಕ್ಷದ ರಾಜ್ಯ ಮಟ್ಟದ ಉಪಾಧ್ಯಕ್ಷ ಹುದ್ದೆಯನ್ನ ಸಮರ್ಥವಾಗಿ ನಿಭಾಯಿಸುತ್ತಿದ್ದು, ಇತ್ತೀಚೆಗಷ್ಟೇ ಕಾರವಾರದಲ್ಲಿ ನಾರಿ ಶಕ್ತಿ ಪ್ರದರ್ಶನ ಮತ್ತು ಮ್ಯಾರಥಾನ್ ನಡೆಸಿ ಗಮನ ಸೆಳೆದಿದ್ದಾರೆ.
ಲೋಕಸಭಾ ಚುನಾವಣೆ ಪೂರ್ವ ಎಲ್ಲೆಡೆ ಮಿಂಚಿನ ಸಂಚಾರ ನಡೆಸಿ ಪಕ್ಷ ಸಂಘಟನೆಗೆ ಮತ್ತಷ್ಟು ಬಲ ತರುತ್ತಿರುವ ಇವರಿಗೆ ಮುಂದಿನ ದಿನಗಳಲ್ಲಿ ಅವರ ಸಂಘಟನಾ ಚತುರತೆ ಮತ್ತು ಸಾಮರ್ಥ್ಯಕ್ಕೆ ತಕ್ಕಂತೆ ಮತ್ತಷ್ಟು ಪ್ರಶಸ್ತಿ ಗೌರವಗಳು ಮತ್ತು ಹೆಚ್ಚಿನ ಸ್ಥಾನಮಾನಗಳು ದೊರೆಯುವಂತಾಗಲಿ ಎನ್ನುವುದು ಮಾರ್ಚ್ ಎಂಟರ ಅಂತಾರಾಷ್ಟ್ರೀಯ ದಿನಾಚರಣೆಯ ಸಂದರ್ಭದಲ್ಲಿ ರೂಪಾಲಿ ನಾಯ್ಕ್ ಹಿತೈಷಿಗಳು ಮತ್ತು ಅವರ ಆಪ್ತರ ಆಶಯವಾಗಿದೆ. ಈ ಮಹಿಳಾ ನಾಯಕಿಯ ಸಾಧನೆ ಮತ್ತು ಸಾಮರ್ಥ್ಯ ನಿಮಗೂ ಇಷ್ಟ ಆದರೆ ಈ ಸುದ್ದಿಗೆ ಒಂದು ಲೈಕ್ ಕೊಡಿ, ಈ ಲಿಂಕ್ ಅನ್ನ ಶೇರ್ ಮಾಡಿ ಮತ್ತು ಮಹಿಳಾ ನಾಯಕಿಗೆ ನೇರವಾಗಿ ಮೆಸೇಜ್ ಅಥವಾ ಫೋನ್ ಕಾಲ್ ಮೂಲಕವಾದರೂ ವಿಶ್ ಮಾಡಲು ಮರೆಯದಿರಿ. ನಾಡಿನ ಸಮಸ್ತ ಹಿರಿಯ ಕಿರಿಯ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.